ಬಂದ್ರೆ ಮಾವನ ಬುಲೆಟ್ ಗಾಡಿ. ಏ ಪಡ್ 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 ಪಡ್, ಏ ಪಡ್ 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 ಪಡ್, ಏ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಟ ಮನದಾಗ ಆಗತೈತಿ ಧಡ್ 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 ಧಡ್, ಮನದಾಗ ಆಗತೈತಿ ಧಡ್ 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 ಧಡ್. ಮಾವ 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 ಬುಲೆಟ ಮಾವ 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 ಪಲ್ಸರ ಮಾವ.
ಇಲ್ಲೇ ಅದಾಳಲ್ಲ ಈಕಿ. ಓ ಹೆಣ್ಮಗು ಹೆಣ್ಮಗು, ಚಂದುಳ ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ್ ಸಾಲಿಗಿ ಕೈಕೊತ ನಿಲ್ಲವ ಹಾದಿಗಿ, ಹಿಕ್ಕಿದೊಂದು ಚಂದನ ಕೊಯ್ಲಿಗಿ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ಸೈಕಲ ತುಳುಕೊತ ಬರ್ತಾಳು. ಬೆನ್ನಿವಾಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬೆನವಾಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಅದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಅದಳಲ್ಲ ಬಲು ದೂರ. ಯಾಕೆ
ಹೆಂಗದೀಪ ಬೋಸಡಿ ಮಗನ?
ಅದೇ ಅಪ್ಪ ಬಂದ್ಯಾ?
ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಹೇಳಕತ್ತಾನ.
ಹ್ಮ್ ನೋಡ, ಅವ ಊದನ ಕಡ್ಡಿ ಕಾಯಿ ಕಪ್ರ ತೊಗೊಂಡ್ ಬೆನ್ನ ಹತ್ಯಾನವ. ಆರಾಮದನಪ್ಪ ಪಿಂಡ್ರಿ ಮಗನ. ಯಾಕೆ ಚಿನ್ನ, ನಾನು ಸುಮಧುರ ಸಂಗೀತ ಹಾಡಬೇಕಾದ್ರೆ ನೀನು ಹುದುಲ್ನಾಗ ಸಿಕ್ಕೊಂದು ಎಮ್ಮಿಗತೆ ಡ್ಯಾನ್ಸ್ ಮಾಡಕತ್ತಿಲ್ಲ. ಹಿಂಗ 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 ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾರೋ ನೀನು ಸೊಂಡ್ಯಾಗರ ಹಿಂಡಿ ಹರಿಲಿ ಬಾ.
ಬೇಡವಾ?
ಯಾಕಪ್ಪ
ಬಾಗ್ಗ ಬಾಗ್ ಉರಿತೈತೆ ಅದು.
ಚೊಲೋ ಉರಿತೈತಿ. ಹಿಂಗ್ಯಾಕ ನಾಯಿ ಬೆನ್ನತ್ತ ಬೆನ್ನ ಹತ್ತಿಲೆ ನಾ ಇಳಿಸ್ತೀನಿ ನೀ.
ಹ್ಮ್ ಹಂಗ ಇರ್ತತದು, ಹಂಗ ಇರ್ತತದು. ಒಬ್ರು ಇರ್ಸುದು ಒಬ್ರು ಇರ್ಸುದು ಹಂಗ ಇರ್ತತದು.
ಏಯ್ ಹಿಂಗ್ಯಾಕ ನಾಯಿ ಬೆನ್ನತ್ತ ಬೆನ್ನ ಹತ್ತಿಲೆ?
ಯಾಕೆ ಚಿನ್ನ, ನನ್ನ ಪವಿತ್ರವಾದ ನಾಯಿನ ನಿದ್ಗೆಟ್ ನಾಯಿ ಹೋಲಿಸ್ತೀಯಾ? ಅದೆಂತ ನಾಯಿ ಪ್ರೀತಿನ? ಅದ್ರ ಮೋತಿ ಆದ್ ನೋಡಂಗಿಲ್ಲ, ಅದ್ರ ಮೋತಿ ಆದ್ ನೋಡಂಗಿಲ್ಲ. ಅದು ಹುರುಪ್ನ್ಯಾಗ ಹಡ್ರ ಹಡ್ರ ಇರ್ತೈತಿ, ಇದು ತ್ರಾಸ್ನ್ಯಾಗ I I ಅಂತಿರ್ತೈತಿ.
ಏನ ಬರ್ಗೆಟ್ರು ನಾಯಿ ಪ್ರೀತಿ ಮಾಡ್ದ ನೋಡ್ದು ಬಿಡೋರಲ್ಲ.
ನಾವೇನ್ ನೋಡಕ್ ನಾವೇನ್ ನೋಡಕ್ ಹೋಗಿರಂಗಿಲ್ಲ. ಬಸ್ ಸ್ಟ್ಯಾಂಡ್ನ್ಯಾಗ ನಿತ್ರ ಸಾಕು, ಕಾಲಾಗ ಬುಚ್ಚು ಬುಚ್ಚು ಹತ್ತಾವ ನೋಡವು.
ಸ್ವಲ್ಪ ನಾಚಿ ಮಾನ ಮರೆದಿದ್ರ ಹೋದಿಲ್ಲ ನಿನಗೆ.
ಒಂದಾನೊಂದು ಕಾಲದಾಗಿದ್ದು ಹ್ಮ್ ಇಲ್ಲ
ಎಷ್ಟ್ ಪರ್ಫೆಕ್ಟ್ ಹೇಳಕತ್ತೀವ ಯಪ್ಪ ಇಲ್ಲ ಅಂತ ಹೇಳಿ.
ಇದ್ದದ್ದು ವಾಜ್ ಆಗ್ಯಾವಿ, ನಾವನೇ ಇಲ್ಲಿ ಇಟ್ಕೊಂಡು ಅಡ್ಡಾಡ್ ಮನ್ಯಾಗ ಇಟ್ಟಿಟ್ಟು ಅಡ್ಡಾಡಕತ್ತೀವಿ.
ಹಿಂಗ್ಯಾಕ ನಾಯಿ ಬೆನ್ನತ್ತೆ ಬೆನ್ನ ಹತ್ತಿ? ಯಾವ್ದ್ರ ಉದ್ಯೋಗ ಮಾಡ, ನಿನ್ಗ ಹುಡುಗಿಯರ್ ಬೆನ್ನ ಹತ್ತಾರ.
ನಾ ಎಲ್ಲ ಮಾಡ್ಬೇಕಂತ ಕರೇವಿ, ಆದ್ರೆ ಏನ್ ಮಾಡೋದು, ನನಗೆ ಯಾರು ಆಗಲ್ದಾರು ಲಿಂಬಿಕಾಯಿ ಕಂಚಿಕಾಯಿ ತುರುಕ್ ಮಾಡಿಸ್ಬಿಟ್ಟಾರ.
ಲಿಂಬಿಕಾಯಿ ಕಂಚಿಕಾಯಿ ಹೋಗುತ್ತಾ?
ಗುದ್ದಾಡಿ ಹೋಗ್ಸ್ಯಾರ, ಅದಕ್ಕೆ ಮಾಟ್ ನಾಟೈತೆ ಅದು. ನಾವು ಯಾವ ಉದ್ಯೋಗ ಮಾಡಕ್ ಹೋಗ್ಕನ ಬರೀ ಕಾಲ್ ಬರ್ಲೆ ಹೊಡೆದು ಬಿಡ್ತಾರ ಅವ್ರು.
You you mean ನನಗೆ ಒಂದೇತಿ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ಯಾಕ? ನೀ ಒಂದೇತಿದ ನಿನ್ನ ಜಾಬ ಯಾವ್ದದು?
ಎಸ್, ಅದು L K G U K G ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು.
ನೀನ ಒಂದಿದ್ದಿ, ನೀ ಏನ್ ಅವ್ರಿಗೆ ಹೇಳ್ಕೊಡ್ತಿದ್ದಿ?
ಹೇಳ್ತಿದ್ದೆ, A for egg rice, B for fried egg, C for chicken sixty five, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಮಲ
ಹ್ಮ್ ಬಿಗಿ ಹಿಡಿಬಾರ್ದು, ಸಟ್ಲ್ ಬಿಡ್ಬೇಕು. ಮಲ
ಮಲ
ಕಡ್ಯಾಕಾತ್ ಕಡ್ಯಾಕಾತ್ ಇನ್ನೊಂದು ಈಟ್ ಐತಿ ಮಲ.
ನನ್ನೇನ್ ಡೆಲಿವರಿ ಆಗತೈತೆ ನಿಲ್ಲ ಕಡ್ಯಾಕಾಯ್ತು ಕಡ್ಯಾಕಾಯ್ತು ಅನ್ನಕ.
ಅಲ್ಲ, ಅವು ಅಕ್ಷರ ಸ್ಪಷ್ಟವಾಗಿ ಬರ್ಬೇಕು ಅವು.
ನಿನಗೆ ಯಾವ ಹೇಳ್ಕೊಟ್ಟಲ್ಲ ಇದು?
ಆಮೇಲೆ ಉಳ್ದಲ್ಲಿ ಮೂರು ಸುಮಾರು ಎಣ್ಣೆ ತೊಗೊಂಡು ನಾಲ್ಕರ ಸುಮಾರು ಕಲಾಸ ಅದವ.
ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಕ್ ಹೋಗಿದ್ದೆ, ದೊಡ್ಡವ ಅದೇ ನಮ್ಮ ಹೋಗಿ ಹೇಳಿದೆ, ನೋಡುವ ಅವ್ರು ಇವ್ರ ಕೈಕಾಲು ಹಿಡಿದು ಯಾವ್ದಾರು ನೌಕರಿ ಕೊಡಿಸ್ಬೇ, ನಾನು ಮದುವೆ ಹಾಕನಂದೆ. ನಮ್ಮ ಅವ್ವ ಕೊಡಿಸಿದ್ಳು. ಅದು ಅಲ್ಲಿ ಇಲ್ಲಿನ ಗಟ್ರ ಬೆಳೆ ಕಿಮ್ಮತ್ ಐತ್ ಕರೆ, ಈ ಫೈನಾನ್ಸ್ ಕಂಪ್ನಿ ಕೆಲಸ ಮಾಡಬಾರ್ದು.
ಯಾಕ
ಏನೇನ ಒಂದು ಸೈಕಲ್ ಮೋಟ್ರ್ ಕೊಡ್ತಾರೆ, ಒಂದು ಕರಿ ಬ್ಯಾಗ್ ಜೊತೆ ಬಿಡ್ತಾರೆ, ಬರೀ ಊರು ಊರು ಹಸುಲಿಗೆ ಅಡ್ಡಾಡ್ಸ್ತಾರೆ. ಅವ್ರು ನೋಡಿ ಇಲ್ರಿ ನಮ್ಮ ಹೊಲಕ್ಕೆ ಹೋಗ್ಯಾರ್ರಿ, ಅವ್ ಅಡ್ಗೆ ಮನ್ಯಾಗ ರೊಟ್ಟಿ ಮುರುತಿರ್ತಾನೆ, ಅಲ್ಲಿ ಕಾಡ್ ಕಾಡ್ ಸೌಂಡ್ ಬರ್ತಿರ್ತೈತಿ. ಬರೀ ಅಡ್ಡಾಡ್ಸೋದು ಅಡ್ಡಾಡ್ಸೋದು. ಯಾಕೆ ಅಡ್ಡಾಡ್ಸೋಲ್ರಕ್ಕ? ವಾರದಾಗ ನಮಗೂ ಅನುತನು ಆಪತ್ತ ಜಡ್ಡ ಜಾಪತ್ತಿರ್ತ, ಒಂದಿನ ಸೂಟಿ ಕೊಡ್ಬೇಕಲ್ಲ, ಒಟ್ಟ ಕೇಳಬೇಡ. ಹಿಂಗಾದ್ರೆ ನಾ ಕೆಲಸ ಮಾಡಂಗಿಲ್ರಿ ಅಂದೆ. ಹಂಗೆಲ್ಲ ಮಾಡಬೇಡಪ್ಪ, ನಿನಗೇನು ತ್ರಾಸ ಇರ್ತೈತೆ ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ್ರ. ಒಂದನೇ ದಿವಸ ನನಗೆ ಜ್ವರ ಬಂದಿದ್ದವಿ, ನನ್ನ ರಿಪೋರ್ಟ್ ಫೋಟೋ ಹೊಡೆದು ಹಾಕಿದೆ. ಎರಡನೇ ದಿವ್ಸ ನಮ್ಮ ಮಾಯ ತೀರ್ಕೊಂಡಿದ್ದಳು, ಫೋಟೋ ಹೊಡೆದು ಹಾಕಿದೆ. ಮೂರನೇ ದಿವ್ಸ ಹೊಟ್ಟೆ ಕಡ್ದು ಜಾಡ್ಸಾಕತ್ತಿತ್ತವಿ, ಪಟ್ನ ಸೆಲ್ಫಿ ಹೊಡೆದನ್ನ ಹಾಕಿಬಿಟ್ಟಿದ್ದೆ.
ಬಿಟ್ಟಾರ ಅವ್ರು ನಿನ್ನ?
ಅವ್ರೆಲ್ಲಿ ಬಿಡ್ತಾರ, ಪಗಾರ ಹೆಚ್ಚು ಮಾಡ್ತಾನೆ ಬರ್ರಿ ಸರ್ ಅಂತ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರುಕ್ ನೆತ್ತ ತೆಗದ್ರ.
ಮತ್ತೇನ್ಲಿ ಅದು ಸೆಲ್ಫಿ ಹೊಡೆದು ಕಳಿಸ್ತಾರನ?
ಮತ್ತೇನು ಟಿಫಿನ್ ಬಾಕ್ಸ್ನಾಗ ಹಾಕಿ ಹಚ್ಕೊಡ್ದಿತ್ತಾನ?
ಏಯ್ ಬೇರೆ ಉದ್ಯೋಗ ಮಾಡ.
ಮತ್ತೇನ್ಲೇ ಬ್ಯಾಡ, ಯಾವ ಉದ್ಯೋಗನು ಮಾಡಬಾರ್ದು, ತಿಂದುಂಡು ಆರಾಮ್ ಇರ್ಬೇಕು ಡಿಸೈಡ್ ಆಗ್ಬಿಟ್ಟನ.
ಅಲ್ ಮಾವ, ಮದುವೆಯಾಗು ಮದುವೆ ಆಗಂತ ಗಂಟು ಬಿದ್ದಿಯಲ್ಲ, ನಿನ್ನ ಹತ್ರ ಏನೈತೆ ನಿನ್ ಮದುವೆ ಆಗಲ್ಲ?
ನಮ್ಮ ಅಂತಮ್ರತಕ್ಕೆ ಎಲ್ಲರ ತಕ ಏನೈತೆ ಅದೈತೆ ನನ್ನ ಕಡೆ.
ಏಯ್
ಅಲ್ಲ, ನಿನಗೇನು ಬೇಕು ಅದನ್ನ ಹೇಳು.
ಆಸ್ತಿ ಅಂತಸ್ತ ಕುಂತ್ ಉಣಾಕ
ಎದಕ್ ಬೇಕದು? ನಿಮ್ಮವನ್ ದನದಂತ ದನ ಹರಿಗಾಡಿ ಮೌತತ್, ನಿನಗೆ ನಳಗಾಲಿ.
ದನ ಮಾಡ್ತೇನೆ.
ಮತ್ತ ಮನಕಾಲ ಒಟ್ಟ ಒಟ್ಟ ಚಟ ಚಟ ಅಂದ್ರು ದುಡಿಬೇಕು ಮನುಷ್ಯ.
ವಾ ದೇವ್ರಣಿ ಇವತ್ತು ಹೇಳಾಕ ಬರೋಲ್ಲ ನನ್ನ ಕಾರಣ ಅಂದು.
ಹ್ಞೂ, ಹಂಗಿದ್ರು ದುಡಿಬೇಕು. ಅದಕ್ಕೆ ಏನ್ ಹೇಳಾರ ದೊಡ್ಡೋರು, ಅಲ್ಲಿ ತೆಪ್ಪಿಗೆ ಹಾಕೊಂಡ್ ಬನ್ನಿ ಹಾಕೊಂಡ್ ಕೂತಾರ, ಏನ್ ಹೇಳ್ರ ಲೈಟ್ ಕಂಬಕ್ಕೆ ಹಚ್ಚಿ.
ಏನ್ ಹೇಳ್ಯಾರ ಅಲ್ಲಿ ಅವ್ರ?
ಹಾ, ಕಾಯಕವೇ ಕೈಲಾಸ ಅಂತ ಹೇಳ್ಯಾರ
ಏನ್ ಹೇಳ್ಯಾರ? ಯಪ್ಪ ಬಸವಣ್ಣವ್ರು ಹೇಳ್ಯಾರ ಅದು.
ಬಸವಣ್ಣವ್ರು. ಇವ್ರಿಗೆ ಹೇಳ್ಯಾರ, ಇವ್ರ ಕಂಬದ ಮುಂದೆ ಕೂತ್ ಎಲ್ಲರಿಗೂ ಹೇಳ್ಕೊತ ಕೂತ್ಬಿಟ್ಟಾರ ಅವ್ರು.
ನಾ ದುಡುತ್ತೀನಿ, ನಿನ್ನಂತವ್ನ ಯಾಕೆ ಗಂಟು ಹಾಕೋಬೇಕ?
ನೀ ತಂಡಿ ಮಳಿ ಚಳಿ ಗಾಳಿಗೆ ತಡ್ಕೋಬಾರ್ದವ, ಆಗ್ಬೇಕು.
ಮತ್ತೆ ಬ್ಯಾಸ್ಗಿಗೆ
ಅಲ್ಲೇವ ಕೆಟ್ಟ ಜಳ ಆಕತ್, ನೀ ಅಡಿಗೆ ಮನೆ ಮುಕ್ಕು, ನಾ ಪಡಸಾಲ ಮುಕ್ಕು.
ಈ ಸುಖಕ್ಕೆ ನೀನು ಗಂಟು ಹಾಕೋಬೇಕು ನಾನು.
ಎಸ್ ಎಸ್,
ಅಲ್ಲಿ ಮಾವ ನನ್ನ ಸಂಬಂಧ ಏನಾರ ಮಾಡಿ ಅಂದ್ ನಿನ್ ಗಂಟು ಹಾಕೋಲಿ.
ಯಾಕೆ ಚಿಂತೆ ಮಾಡ್ತೀವಿ ಚಿನ್ನ? ನಾನು ಅದೇ ಕನಸು ಕಾಣ್ತಾ ಇದ್ದೀನಿ. ಹೇಳು, ನಿನಗೋಸ್ಕರ ಏನ್ ಮಾಡ್ಲಿ?
ಯಾವ್ದು
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಟ್ ಕಟ್ಟ್ಯಾರ. ನೀ ಹೂ ಅಂದ್ ನೋಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ <laughs> ಈ ಊರ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಾಲ್ಕು ಪೈಖಾನೆ ಕಟ್ಟಿಸ್ತೇನೆ.
ಮಾವ ಏನ್ ಕಟ್ಟಿಸ್ತಿ ಏನ್ ಕಟ್ಟಿಸ್ತಿ? ಪೈಖಾನೆ?
ಏ ಮಾರ, ಏನ ಕಟ್ಸಿದ್ರು ನಾಲ್ಕು ಮಂದಿ ಉಪಯೋಗ ಆಗ್ಬೇಕ. ನಾವು ತಾಜ್ ಮಹಲ್ ಗೋಳ್ ಗುಮ್ಮಟ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವ? ಭಾಳ ಆದ್ರ ನೋಡ್ಬೋದು, ಫೋಟೋ ತಕೋಬೋದು, ಬರ್ಬೋದು. ಈ ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅರ್ಜೆಂಟ್ ಇದ್ದಾರ ಕೂತಾರ. ನೇನು ಸಿರಾ ಸಿರಾ ತಿಂದಿಲ್ಲ ನೀವು ಸಿರಾ.
ಏಯ್ ಹೋ, ನಾ ಏನೋ ತಿಂದಿಲ್ಲಪ್ಪ, ನೀನ ತಿಂದು ಬಂದಿ ನೋಡಿ ನಿದ್ದೆ ಹೋಗಿ. ಒಂದ್ ಕೆಲಸ ಮಾಡ, ಅದ್ರ ಮುಂದೆ ಒಂದ್ ಕುರ್ಚಿ ಹಾಕು, ನನ್ನ ಕೈಯಾಗ ಒಂದ್ ಬಡಗಿ ಕೊಡು. ಒಬ್ರಿಗೆ ಐದು ರೂಪಾಯಿ ತಗೋದು ಒಳ ಕಳ್ಸುದು, ಐದು ರೂಪಾಯಿ ತಗೋದು ಒಳ ಕಳ್ಸುದು ಮಾಡ್ತಾನೆ.
ಹುಚ್ಚದೆ ಚಾನ್ಯಾಕಿದ್ದೀನಿ.
ಯಾಕಂತಿ?
ಕಿಪ್ಪಿ ಕೀರ್ತಿಗಿರು ನಾಲೆಜುನು ನಿನಗಿಲ್ಲ.
ಯಾಕ?
ನಿನಕಿನ್ನ ಆಕೆ ಬೇಸ ತೊದಲು ಬಾಗ್ಲಿಕ್ಕೆ ತೆಗೆದ್ರು ಆಕೆ. ಐದು ರೂಪಾಯಿ ತಗೋತಾರ ಅಲ್ಲಿ, ಹತ್ತು ರೂಪಾಯಿ ಮಾಡ್ಯಾರ. ಈಗ ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗ್ಲ ಬಿಡ್ಬೇಕು. ಹೇಳ್ರಿವ, ಭಾಳ ತನ ಕುಂದ್ರಬೇಡ್ರಿ, ಹೇಳ್ರಿ. ನಾ ನೀರು ಹಾಕ್ಬೇಕು ಹೇಳ್ರಿ. ಎಟ್ಟದ್ ಮಾತಾಡೋದು ಹೇಳ್ತಿರ್ಲ.
ಏಯ್ ಮಾನಗೇಡಿ, ಯಾರ ಹೆಣ್ಮಕ್ಳು ಅಲ್ಲಿ ಕುಂದ್ ಮಾತಾಡ್ತಾರನ?
ನಿನಗೆ ಗೊತ್ತಿಲ್ಲ, ಗಂಡ ಮಕ್ಳು ಭಾಳ ಆಟ ಮಾತು ಬರೋ ಬಾರ್ ಅಂಗಡಿಯಾಗ ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಗದಾಗ. ಹ್ಮ್ ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕೊಟ್ಸ ಹ್ಞೂ ಹ್ಞೂ ಎಲ್ಲ ಅಲ್ಲೇ.
ಇವ್ರಿಗೆ ಎಟ್ಟರ ಅನುಭವ ಐತ್ ನೋಡಿ ಇವ್ರಿಗೆ,
ಹ್ಞೂ ಮತ್ತೆ ಅಲ್ಲಿ ಎಂಟು ಜಾಗ ಅಲ್ಲೇ ಇರ್ತಾವ. ಅಲ್ಲಿ ಬಾ ಕಲ್ಲವ ಬಾ ಮಲ್ಲವ ಓಲ್ಯಾನ ಕಲ್ಲವ ಮಲ್ಲವಗಳು ಜೋಡಾಗಿ ಚರಗಿ ತಳಗ ಇಟ್ಟಿರಲ್ಲ ಚಾಲು. ಆಕೆ ಅವ್ನ ಜೋಡಿ ಎತ್ತಳ, ಈಕೆ ಅವ್ನ ಜೋಡಿ ಎತ್ತಳ, ಆಕೆ ಅವಂಗ ಅದನ್ನ ಕೊಡಿಸಳ, ಈಕೆ ಅವಂಗ ಅದನ್ನ ಕೊಡಿಸಳ. ಎಲ್ಲ ಊರು ಉರಿ ಊರಿಗೆ ಉರಿ ಹೆಚ್ಚಿ ಬೆಂಕಿ ಹಚ್ಚಿ ಊರ ಹತ್ತ ಮಾರ ತಿರ್ಗಿ ಸಿತ್ತ ಡಬ್ ಬೆಡ್ದು ಬಂದ್ಬಿಟ್ಟಿರ್ತಾರ.
ಎಟ್ಟರ ನಕ್ರ ಮಾಡ್ತಿಲ್ಲ ಹೆಂಗಸ್ರಿಗೆ ತಾತ. ಏನು ನೋಡ್ದರಂಗ ಹೇಳಾಕತ್ತಿಯಲ್ಲ,
ನಾ ಏನು ನೋಡಕ್ ಹೋಗಿಲ್ವ ಮನ್ ನೀರ ಇದು ನಾಟಕ ಮುಗಿಸಿ ನಿದ್ಗೆಟ್ ಬರಾಕತ್ತಿದ್ನ. ಇಬ್ರು ಕೂಡಿ ಚಾಲು ಮಾಡಿದ್ರಿ. ಯಾಕ ಸಂಜೆದಾತೇನ್ ಬೇ ತಂಗಿ ಅನ್ನಕತ್ತಿದ್ಲ. ತಂಗಿ ಅನ್ನಕ ಹ್ಞೂ ಬೇ ಗಂಡ ಬರೋ ಹೊತ್ತಾತ್ಲ, ದೇವ್ರ ಮುಂದೆ ಉದ್ನ ಕಡ್ಡಿ ಹಚ್ಚಿನಿ, ಒಲಿ ಪುಟ ಮಾಡ್ಯದಕ್ಕೆ ನಾ ಅಳ್ಕಂದ್ ಮಾಡೀನಿ, ಇನ್ನು ಹೊದಕ್ಕೆ ನಟ್ ಗಟ್ಟಿ ಅಂದ್ ಮಾಡ್ತಂದ್ರು. ಗಂಡ ಬಂದು ಇನ್ನು ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಏನದು
ನೀ ಏನ್ ತಿಳ್ಕೊಂಡಿ? ಹಳ್ಳಕ್ಕಂದ್ರೆ ಬ್ಯಾಳಿ ಸಾರು, ಗಟ್ಟಿದ್ರೆ ಎಣ್ಗೆ ಬದ್ನಿಕ ಪಲ್ಲೆ.
ಇನ್ನ ಒಡವಡ್ಕಂದ್ರೆ ಹಿಟ್ಟಿನ ಚುನುಕೇನು
ಇಲ್ಲಾವ್ಲೆ ಹೆಣ್ಮಕ್ಳು ಅಡ್ಗೆ ಮಾಡ್ಲಾರ ಮಾಡಕತ್ತಿಲ್ಲ.
ಎಲ್ಲೇ ಕಲೆ ಗಂಡ್ಮಕ್ಳು ತಿನ್ನಲ್ದಂಗೆ ಮಾಡ್ತಿರಲ್ಲ.
ಏ ಮಾಡ್ಯಾಕೋರ್ ನಾವು ನಾವೇನ ಹೆಸರಿಟ್ಟು ಮಾಡ್ಕೊಟ್ರು ಮುಚ್ಕೊಂಡ್ ತಿನ್ಬೇಕಲ್ಲಿ.
ಕರ್ಮ ಇದ್ರ ಸಂಬಂಧ ಏನೇನ್ ಮಾಡ್ಬೇಕೇನೇನು
ಬಟ್ಟ ಕತ್ತರಿಸ್ತೀನಿ ನಾವು. ಅಲ್ ಮಾವ, ನನ್ನ ಸಂಬಂಧ ಒಂದಿನ ತಿನ್ನ ಕೊಡ್ತೀನಿ ಏನ್ರ?
ತಿನ್ನಾಕ ಉಣ್ಣಾಕ ವಿಚಾರ ಮಾಡಬಾರ್ದು.
ಹ್ಮ್
ಯಾಕೆ ವಿಚಾರ ಮಾಡ್ತೀನಿ ನೋಡಿ, ಮಾಲಕರು ಸೂಕ್ಷ್ಮವಾಗಿ ನಿಮಗೆ ಏನು ಬೇಕ್ರಿ ಅಂದ್ರು. ಇಂಥದ್ದು ಬೇಕ್ರಿ ಅಂದೆ. ನನಕಿನ್ನ ಹೇಳಿದ್ರಕ್ಕಿಂತ ನಾಲ್ಕು ಹೆಚ್ಚಿಗೆ ಮಾಡ್ಯಾರ ಅವರು. ಒಟ್ಟ ನೋಡವಿ ತಿನ್ನಾಕ ಉಣ್ಣಾಕ ವಿಚಾರ ಮಾಡಿ ಏನು ತಿತ್ತಿ ಏನು ತಿತ್ತಿ ಬರ್ಬೇಕಾದ್ರೆ ಎಡ್ಕಿನ ಸರ್ಕಲ್ ಕೊಳೆದಿಲ್ಲ ಅಲ್ಲಿ ಯಾವ್ದದು ಕಬ್ಬೂರ್ ಸರ್ಕಲ್.
ಏನು ಏನೈತಿ? ಹಾ
ಕಬ್ಬೂರ್ ಸರ್ಕಲ್ನ್ಯಾಗ ವಡಾ ಸೆಂಟರ್ ಓಪನ್ ಮಾಡ್ಯಾರ ನಿನ್ನೆ.
ಮಾವ, ವಡ ಅಂದ್ರೆ ನನಗೆ ಬಾಳ ಪ್ರೀತಿ.
ಅದ್ರಾಗ ಅವನ ಕೈಯನ್ ತೂ ತೊಡ ತಿನ್ಬೇಕು ತೀರ ಚಲೋ ಮಾಡ್ತಾನ. ಬಟ್ಟ ಅದನ್ನ ಬಟ್ ಹುಡುಕ್ಯಾಡ್ ತಂದಾರ ಅವನು, ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಇಲ್ಲ ಹಿಂಗ್ ಮಾಡ್ತಾನೆ
ಏಯ್ ಬೆಳತನ ಅದ ಮಾಡ್ತಾನ ನಾವ.
ಎಲ್ಲ ಕಡಾನಿಗೆ ತುಂಬ ಮಟ್ಟ ಅಟ್ಟ ಮಾಡ್ತಾನ, ಲಿಮಿಟೇಷನ್ ಮೇಲೆ ಮಾಡ್ತಾನ ಅವ. ವಡ ಏನೋ ಮಾಡಿದ, ತೂತ್ ಹೆಂಗ ಹಾಕಿದವ.
ಅದ್ರ ಬಗ್ಗೆ ಎಷ್ಟು ತಲೆ ಕೆಡ್ಸೋದಿಲ್ಲ ಮಾವ ನೀನು.
ನನ್ನ ಜೀವನ ಹೋರಾಡೋದು ಅದಕ್ಕೆ.
ಇಡೀ ನಮ್ಮ ಟ್ರೂಪ್ನ್ಯಾಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊ ನೀವು ಒಬ್ಬನ ನೋಡು.
ಮತ್ತು ಅದಕ್ಕೆ ಹೊಟ್ರಕ್ಕಿಂತ ನಾನ ಸ್ವರ್ಗ ಸಣ್ಣಗಿನಿ.
ಏನು ದೊಡ್ಡ ವಿಷಯ ಮಾಮ, ಹಿಂಗ ಆಗ್ತಾನ.
ಹ್ಞೂ ಎಲ್ಲಿ ಹಾಕಿದ್ರೆ ಹಿಟ್ಟು ಮಾರಿ ಸುಡ್ತದ ನೋಡೋದು. ಯಾಕೋರ ತೂತ ಹಾಕಿರ್ತಾನ ಅವ. ನಾನು ತಿನ್ಬೇಕತ್ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ತು.
ವಾ
ನಿನಗೂ ಬತ್ತೇನ್ ಕೂದ್ಲು?
ಥೋ, ಅದು ಬೇಡ, ಪಿಜ್ಜಾ ಬರ್ಗರ್ ತಿನ್ಸು.
ತಿನ್ನಲ್ಲ ಪಿಜ್ಜಾ, ದೇಸಿ ಫುಡ್ ಆರೋಗ್ಯಕ್ಕೆ ಒಳ್ಳೇದದು. ಹೆಂಗಿರುತ್ತೆ ನೋಡಿಲ್ಲ, ದಿಪ್ಪನ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದು.
ಹೆಂಗಿರುತ್ತೆ?
ಎಂಟು ಹೋಳು ಮಾಡಿಬಿಡುದು, ಒಣದನ್ನ ಎಕ್ಕಿ ಬಿಡುದು ಹಿಂಗ.
ವಾ
ಪಾನಿಪುರಿ ತಿನ್ಬೇಕು.
ಹಾ ಮಾಮ, ಪಾನಿಪುರಿ ಮಸ್ತ್ ಇರ್ತೈತಿ.
ಪುರಿ ತಿನ್ಬೇಡ, ಕೆಮ್ಮು ಬರುತ್ತೆ ಸೀಸನ್ ಟೈಮ್ ಮೇ ಹದಿನೈದರ ಮಟ್ಟ ತಡಿಬೇಕು ನೀನು. ಪಾನಿ ಕುಡಿ, ಗಟ ಗಟ ಗಂಟ್ಲ ಸರಳ ಆಕತ್ತಿದು. ಹ್ಮ್ ಯಾಕಂದ್ರ ಅದ್ರಾಗ ವಿಟಮಿನ್ ಸಿ ಇರ್ತೈತೆ. ಅದ್ರಾಗ ಉಪ್ಪು ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಆಕತಿ, ಎದ್ದೆದ್ದು ಕೊಡ್ತಿರ್ತಾರ. ಹ್ಮ್
ಥೋ, ಅದು ಬೇಡ, ಪುಳಿಯೋಗರೆ ತಿನ್ಸು.
ಪುಳಿಯೋಗರಿ
ಹುಳಿ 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 ಮಸ್ತ್ ಇರ್ತೈತಿ ಮಾಮ ಅದು.
ಹ್ಮ್ ಹುಳಿ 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 ಮಸ್ತ್ ಯಾಕಿರ್ತೇಳದು.
ಯಾಕ
ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ನೀ ಅಮ್ಮ ಮುಂದೆ ಕೂತು ಮಾಡಿರ್ತಾಳ ಅದನ್ನ, ಅದಕ್ಕೆ ಹುಳಿ ಇರ್ತ. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಬಿಡ್ತಾರ ಮಕ್ಳು. ಪಾನಿಪುರಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ, ತಿನ್ನೋದು ಹದಿನೈದು ರೂಪಾಯಿ ತಿಂದಿರ್ತಾವ. ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು ಇವ್ರು ಅವ್ರು ಇವ್ರದ್ದು. I am also is friends today special is panipuri. ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ಕೆತ್ತಿ ಮನಿಗೆ ತಿಂದು ಬಂದಿರ್ತೀರಿ ನಿಮ್ಮ ಅವ್ರು.
ಯಪ್ಪ, ಮೊದ್ಲಿದ್ರೆ ಹೆಣ್ಮಕ್ಳು ಖರ್ಚು ಮಾಡೋರು, ಈಗ ಯಾರು ಇಲ್ಲ. ಹೆಣ್ಮಕ್ಳು ತಿಂದು ಮನೆಗೆ ಬರೋರು ಭಾಳ ಮಂದಿ ಆಗ್ಯಾರ.
ಹೆಣ್ಮಕ್ಳು ಖರ್ಚು ಮಾಡಾಕತ್ತಾರ ಈಗ ಏನಾರ ಎರಡು ಸಾವಿರ ಆಗಾಕತ್ತನ ಖರ್ಚು ಮಾಡಿರ್ಬೇಕು.
ಹಾ ನಿಮ್ಮ ಅನ್ಗೇಡಿ ಮಾಮ, ನೀ ಏನ್ ಹಾರಾಡಿದ್ರೆ ನಿನ್ನ ಮದ್ವೆ ಆಗಂಗಿಲ್ಲ. ನಾನು ನಮ್ಮ ಅಪ್ಪ ಹೇಳ್ಯಾನ, ಮದಿವಿ ಅಂತ ಆಗೋದಾದ್ರ ನೌಕರಿ ಇದ್ದವ್ರನ್ನಾಗು, ಈ ಹೊಲ ಮನಿ ಕೆಲಸ ಮಾಡೋರು ಆಗ್ಬೇಡ ಅಂತ ಹೇಳ.
ಏನಂತ? ಯಾಕ ನೌಕರಿ ಇದ್ದವ್ ಬ್ಯಾರೆ ಮಾಡ್ತಾನ, ಹೊಲ ಮನಿ ಮಾಡೋವ್ ಬ್ಯಾರೆ ಮಾಡ್ತಾನಂತ.
ಫಿಕ್ಸ್ ಏಲೇ
ಬಾಳೆಲೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತಾರ ಅವ್ರು. ನಿಮ್ಮವ್ರು ಎಲ್ಲಾರು ನೌಕರಿದವ್ನ ಮದ್ವೆ ಆದ್ರ ನಾವೇನ್ ರೈತನ ಮಕ್ಕಳೇ? ನಿಮ್ಮ ಚಿ ಹೆಸರ್ಲೆ ಚೀಟಿ ಬರ್ದಿಟ್ಟು ಸಾಯಿನ? ಹೋಯ್ ಅವಿ ನೆನಪಿಟ್ಕೋ, ನಿಮ್ಮ ಅಪ್ಪಗೆ ತಿಳಿಸಿ ಹೇಳು. ಲಾಕ್ಡೌನ್ಯಾಗ ಯಪ್ಪ ಎಲ್ಲ ನೌಕರದಾರ ಹೊಯ್ಕೋತ ಕೂತ್ರ ನಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿ ಹೊಟ್ಟೆ ತುಂಬಿಸಿದವ್ರು ಒಬ್ರು ರೈತನ ಮಕ್ಳು ಅನ್ನೋದು ಮರಿಬೇಡ ಅಂತೇಳ ಮಗಗ. ನಿಮ್ಮವ್ರು ಅಲ್ಲ ನೌಕರಿದವ್ ನೌಕರಿದವ್ ಅಂತೀರಿ, ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರ ಅವ್ರು ತಂದ್ರ ರೊಕ್ಕ ತಿನ್ನಾಕ ಬರಂಗಿಲ್ಲ. ನಾವು ಕಷ್ಟಪಟ್ಟು ಅನ್ನನ ತಿಳ್ಬೇಕು, ನೆನಪಿಟ್ಕೋರಿ ನಿಮ್ಮವ್ರು.
ಹಿಂಗ ಹಾರಾಡೋ ಸಂಬಂಧ ಗೌರ್ಮೆಂಟ್ದವ್ರು ನಿಮಗೇನು ಸೌಲಭ್ಯ ತೋರ್ಸೋರೆಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಹಚ್ಚಿದೆ ನನ್ನೊಡಲಿಗೆ ಬೆಂಕಿಯನ್ನು. ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ ಯವ್ವ.
ಏನು ಹಳಿ ಮುದುಕ್ಯಾರಂಗ್ ಮಾಡ್ತಿಯಲ್ಲ.
ಅವ್ರ ಜೋಡಿ ಸರ್ವಿಸ್ ಆಗಿ ನಾಟಕ ಕಂಪ್ನಿ ಬೆನ್ನ ತಿನ್ನಿ.
ಚಲೋ ಬಂದಿ.
ಮತ್ತೇನು ನೀವು ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತೋರಿ ಸೀಟ್ ತುಂಬ ಟಿಂಗ್. ನೋನ್ ಬಸ್ ಚಾರ್ಜ್ ತೆಗೆದು ಸೀಟ್ ಸಿಗ್ಲಾರ ನಾಯಿಗತೆ ದೇಕ್ಬೇಕು ನಾವು. ಗೋಲ್ ಸಾಲಾರ್ ಮೈ ಮೇಲೆ ಬಿದ್ದೇವು ಅಂದ್ರೆ ಹೆಣ ಎತ್ತ ಕೈ ಬಿಟ್ಟಿರ್ತಾರೆ ಅವ್ರು. ಜರ್ಗಡ್ತ ಬಸ್ ಹೊಡ್ಯಾಕ ಬಂದಿರೋ ಡ್ರೈವರ್ನ ಕಂಡಕ್ಟರ್ನ ಇಳಿಸಿ ಬಸ್ ತೊಗೊಂಡ್ ಮೋಡ್ಕದಾರ್ಗೆ ಹಾಕಿ ಬಿಡ್ತಿದ್ರು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ನೀವೇನ್ ಹಗೋರ್ ಇರ್ತೀರನ? ನೀವು ಗಾವನ ಗಾವ್ ಅಲ್ಲೇ ತಿಕ್ಕೊಂಡ ಹೇಳ್ತೀರಿ.
ಅಂತ ಹೊಲಸ್ ಚಟ ಹದಿನೈದು ನೂರು ಸಿಗಲ್ದಾಗ ಬಿಟ್ಬಿಟ್ಟಿವಿ ನಾವು. ತಡ ದಿವಸ ತಡ್ರಿ, ಮಾಮಾಗಳು ಹೆಲಿಕಾಪ್ಟರ್ ಮಾಡಾರದಾರ. ನಾಳೆ ಮ್ಯಾಲ ಪಡ್ಡ ಪಡ್ಡ ಹೊಂಟ್ರಿ ಅಪ್ಪ, ನನ್ನಟ್ ಕರ್ಕೊಂಡವ್ರಿ ಅಪ್ಪ, ಇಲ್ಲೇ ಇಳಿಸ್ರಿ ಅಪ್ಪ, ಕರ್ಕೊಂಡವ್ರಿ ಅಪ್ಪ.
ಯಪ್ಪ ನನ್ನೆಡ ಕರ್ಕೊಂಡವ್ರೆ ನನ್ನೆಡ ಕರ್ಕೊಂಡವ್ರೆ ಕನಸ ಕಾಣೋದು ನನ್ಸಂತ್ರ ಆಗಂಗಿಲ್ಲ.
ಆ ಕನಸನ್ನು ನನಸು ಮಾಡಲೆಂದು ಬಂದಿರುವ ಎಲ್ಲ ಅವತಾರ ಪುರುಷ ನಾನು.
ಪರಪುರುಷ
ಇಡೀ ದಿವಸ ಗಣಮಕ್ಳು ಒಗ್ಗಟ್ಟಿದ್ದಿದ್ದಿಲ್ಲ, ಅದಕ್ಕೆ ನಿಮ್ಮವ್ರು ನೀವು ಮುಂದೆ ಹೋಗಿರಿ. ಇನ್ನು ಮ್ಯಾಲ ನಮ್ಮ ಹುಡುಗರನ್ನ ಎದ್ದೇಳಿಸ್ತಾನೆ. ಎದ್ದೇಳಿ ಯುವಕರೇ, ಎದ್ದೇಳಿ. ಈಗ ಬೇಡ, ನಸಕ್ನ ನಾಟಕ ಮುಗಿದಿಂದ ಹೇಳಕ್ತಾರೆ. ಈಗ ಅಲ್ಲೇ ಕುಂದ್ರಿ.
ಇವ್ರಿಬ್ರೇ ಹೇಳಕತ್ತಾರ ನೋಡ ಅವಾಗಿಂದ.
ಅವ್ರಿಗಿಬ್ರಿಗೆ ಅವಸರ ಐತಿ, ಉಳ್ದಾರ ಎಲ್ಲಾರು ಕುಂದ್ರ ಅವ್ರು ಬೆಳ್ತಾನ. ಅವ್ರ ಮನ್ಯಾಗ ಹ್ಯಾಂಡ್ರ ಬೇವ್ತಾರ, ಅದಕ್ಕೆ ಎದ್ದು ಹೋಗ್ಬಿಡಾರ ಅವ್ರ. ಇನ್ನ ಹಿಂಗೈತ ಅದು. ಇಲ್ಲಿ ಹೇಳಬೇಡ್ರಿ, ಹೋರಾಟ ಮಾಡ್ರಿ. ಯಾಕಂದ್ರೆ ಭಾಳ ಅನ್ಯಾಯ ಮಾಡ್ಯಾರ ಗೌರ್ಮೆಂಟ್ದವ್ರು. ಇಲೆಕ್ಷನ್ ಬಂದ್ರೆ ಪ್ರಚಾರ ಮಾಡಿ ಹಂಗೆ ಹರ್ಕೊಂಬರಾರ. ನಾವು ನಮಗೆ ಹತ್ತು ರೂಪಾಯಿ ಮಾಡ್ಯಾರ ಎಲ್ಲ ಯುವಕ ಬಚ್ಚಾರ್ಜ್ ಮಾಡ್ಯಾರ. ಮಾಡೋಲ್ರಕ್ ಎರಡು ಸಾವಿರನು ಇವ್ರಿಗೆ ರೇಷನ್ ರೊಕ್ಕ ನನ್ನ ಅಕೌಂಟಿಗೆ ಹೋಗ್ಯಾವ ಅಂತೇಳಿ ಇಪ್ಪತ್ತು ಬರೀ ಬ್ಯಾಂಕಿಗೆ ಅಡ್ಡಾನ್ ಚಪ್ಪಲ್ ಹರಿದು ಅದು ಹತ್ತು ರೂಪಾಯಿನೂ ಜಮಾ ಆಗಿದ್ದಿಲ್ಲ. ಅದು ಆರು ಇಡಿಯಪ್ಪ. ಬಸ್ರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರೆ, ಬಸ್ರು ಮಾಡಿದ್ರೆ ಹತ್ತು ರೂಪಾಯಿ ಕೊಟ್ಟರ.
ಹಲೋ, ನಾವ್ ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ.
ಹಲೋ, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟ್ ರಾತ್ರಿಗಳಲ್ಲಿ ಕಷ್ಟಪಟ್ಟಿರ್ತೀವಲ್ಲಿ. ನಿಮ್ಮವ್ರು ಬಾಲ್ ಹೊಡ್ಯಾಗ ತತ್ತಿ ಕೊಟ್ರೆ ನಿಮ್ಮವ್ರು ಶರೀರ ಮುರ್ಸಕ್ ಮಾಡ್ಕೊಂಡು ನೀವ ನುಂಗ್ ನೀರು ಕುಡ್ತಿರಲ್ಲ.
ನೀವ್ ಅರ್ಧ ತಿನ್ನೋರದಿರ ನೊಟ್ಟು ನುಂಗ್ತೀರಂತ ನಾವ ನುಂಗೋದು.
ಹ್ಮ್ ನುಂಗಿದ್ರೆ ನುಂಗ್ಲಿ ಬಿಡು, ಅದೇನು ಹೊಲಕ್ಕೆ ಹಾಕಿದ್ ಗೊಬ್ಬರ ವೇಸ್ಟ್ ಆಕತ್ತಾನ?
ನಿನ್ ಹಣ ಎತ್ಲಿ, ನಿಂದೇನ್ಲ ಈಗ ಪ್ರಾಬ್ಲಮ್?
ಏನಿಲ್ಲ, ನಾಳೆಗೆಲ್ಲ ಗಂಡ್ಮಕ್ಳು ಹೋಗಿ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದಾನಿದ?
ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿದ್ ಮಾಡ್ತೀವಿ.
ಹಾ,
ನೋಡ್ರಿ, ಅವ್ರಿಗೆ ಏನು ಬೇಕಾದ್ ಕೊಡ್ರಿ, ನಮ್ದು ಕಸ್ಕೊಂದಿರಿ, ಅವು ಕೊಟ್ರಿ.
ನಿಂದೇನ್ ಕಸ್ಕೊಂಡಾರ?
ನಲ್ವತ್ತೈದು ಇದ್ದು ಚಾಯ್ಸ್ ಅರವತ್ತಾಗ್ಯಾವ. ಇನ್ನು ಏನು ಕಸ್ಕೋಬೇಕು? ಅದಕ್ಕೆ ಅವ್ರಿಗೆ ಏನು ಬೇಕಾದ್ ಕೊಡ್ರಿ. ಗಂಡ್ಮಕ್ಳು ಇನ್ ಮೇಲೆ ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಕೊಡ್ರಿ.
ಜೋಕ್ಮಾರ್ ಪಿಂಚನೆ
ನಿಮಗೆ ಎರಡು ಸಾವಿರ ಎದುರು ಅಕ್ಕಾವ.
ಗೃಹಲಕ್ಷ್ಮಿಗಳು
ಮತ್ತು ನಮ್ಮ ಜೋಕ್ಮಾರ್ಗಳು ಬ್ಯಾಡ ಏನು?
ಜೋಕ್ಮಾರ್ ಬೇಕು ನಿನಗೆ.
ಹ್ಞೂ ಅಲ್ಲ, ಎಸ್, ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಈಗ ಏನ್ ಮಾವ ನೀನ ಲವ್ ಮಾಡ್ತಿ? ಇಪ್ಪತ್ತು ರೂಪಾಯ
ಅದು ಹರಿದದ್ ಪ್ಯಾಂಟ್ ಎಲ್ಲೇ ಹೋಗ್ಯಾವ ನೋಡು.
ಬೇಡ ಮಾವ, ರೊಕ್ಕ ತಗೊಂಡ್ ಪ್ರೀತಿ ಮಾಡಬಾರ್ದಂತ. ಹಂಗ ಪ್ರೀತಿ ಮಾಡಿದ್ರೆ ಬಾಳ ದಿನ ಉಳಿತದಂತ ಮಹೇಶ್ ಅಣ್ಣ ಹೇಳ್ಯಾನ ನನಗೆ.
ಯಾಕ ಅವ್ಯಾವಾಗ ಹಂಗ ಮಾಡ್ಯಾನತ್ತ?
ಬಾಳ ಮಾಡ್ಯಾನ, ಪಬ್ಲಿಕ್ ಮಾಡಿಲ್ಲ ಅವ ಅಷ್ಟ.
ಹಂಗ ಮಾಡ್ಬೇಕ.
ಹ್ಮ್, ಮಾಡೋಣ ಈಗ ಅರ್ಜೆಂಟ್ ಲವ್ ಮಾಡೋಣ.
ಬಾ ಬಾ ಬಾ. ಗಂಡಲ್ ಗಂಡಲ್.
ಏಯ್ ಓ, ಏನಾಗತ್ತೈತಿ ನಿನಗ? ಏಯ್,
ಅಮ್ಮ ಇನ್ನೊಂದ್ ಎರಡು ವಾರ ಬೇಡತ್ತಳ ಯವ್ವ.
ನಿನ್ನ ಮೈಯಾಗ ಅಮ್ಮ ಬರ್ತಾಳ?
ಹ್ಮ್ ಮುತ್ತೆ ಮೂಡಲಗಿ ಸಂತಿಗೆ ಏನ ಅಮ್ಮ ಬಂದಾಳ.
ಏ ಮಾನಗೇಡಿ, ಕೆಲಸ ಇಲ್ಲ ಬಗಸಿಲ್ಲ, ಇದು ನಾಟಕ ಮಾಡ್ಕೊತ ಹೊಂಟಿಯನ?
ಚಲೋ ಆತಲ್ಲ, ಕೆಲಸ ಬಗ್ಸಿ ಇರ್ಲಿಲ್ಲ ಅಂದ್ರೆ ಏನ ತಮ್ಮ ಹೊಟ್ಟೆ ಕೂಳಾಗ್ತಾಳ. ವಿಚಾರ ಮಾಡು. ಏನಿಲ್ಲ, ನಿನಗ ಒಂದ್ ಇದನ್ನ ಕೊಡಿಸ್ತಾನವಿ, ಅದು ಇದು
ಏನ ಹಂಗ್ಯಾಕದ ಲಕೋಡ್ದಾಗತ್ಲೆ ಬಾಯಿ ಮಂಕ್ ಮಾಡ್ಕೊಂಡು ಹೆಂಗ್ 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 ಹೆಂಗ
ಹುಚ್ಚಿ ಬಾರಾಕಿ ತೆಕ್ಬೇಕಂದ್ರ ಊರು ತುಂಬ ಸೌಂಡ್ ಕೇಳುತ್ತದು.
ಆ
ಕೈಯಾಗ ಗುಳ್ಳಿರ ಇದ್ದಿರ್ಬೇಕು, ಅದ್ರದ್ರ ಹರಿದಿರ್ಬೇಕು, ಅಲ್ಲಿ ಮಠ ತಿಕ್ಕುದ. ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು, ಮಂದಿ ಎಲ್ಲಿ ಬಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡ್ದು, ಬಂಡಾರ ಕುಕ್ಮ ಹೋಗ್ಕೊಂಡ್ ಹೇ
ಸತ್ಗಿತ್ತು ಎಲ್ಲಾರ ಬಡ್ಕೊಂಡು
ಅವಸರದಾಗ ಗರ್ಭದ ಗುಡಿಗೆ ಬೆಂಕಿ ಹಚ್ಕೋತಿದ್ ನೋಡ್ ನಾವು. ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜೋಳ ಹೊರಕ್ ಗೊಬ್ಬರ ಬೇಕಲ್ಲ.
ಮೂರು ಮಂಗಿತ್ತ ಸಂಗೀತಗಾರ ಕೊಟ್ಬಿಟ್ಟು ನಾವು ಹೊತ್ಕೊಂಡು ಹೋಗ್ಬಿಡ್ಲಿ ಅವ್ರು ನಾವ್ಲಿಗೆ.
ಗೊತ್ತಾಗೈತ್ ನಾನು ನಿನ್ನ ಕಟ್ಕೊಂಡ್ರ ನಾನು ಅದ ಮಾಡಕ್ ಹಸ್ತೆ ಅಂತ ಗೊತ್ತಾಗೈತ್ ನನಗೆ.
ಅದನ್ನ ಅದನ್ನ ಹಚ್ಬಿಡಾರ ನಾವು ಕೈಯಾಗ, ಅದಕ್ಕೆ ಗುಣಿ ಹಿಡ್ಕೊಂಡು ಕೂತು ನಾವು.
ಹಾ ಅಲ್ ಮಾಮ, ಈಗೇನ್ ನನ್ನ ಮದುವೆ ಆಗ್ತೀವಿ ಹೌದಿಲ್ಲ ನೀನು?
ಎಸ್ ಎಸ್ ಆಗ್ಬಿಡ್ತು ಹೇಳು.
ಒಂದ್ ಕೆಲಸ ಮಾಡ, ನಾಳೆ ಮುಂಜಾನೆ ಮನೆಗೆ ಬಾ, ನಮ್ಮ ಅಪ್ಪನ ಕೇಳ, ಅವ ಹ್ಞೂ ಅಂದ್ರೆ ನಿನ್ ಮದುವೆ ಆಗ್ತೀನಿ.
ಹಲೋ ಎಸ್ ಸುಜ್ಮಿ, ಅವ ಒಲ್ಲೆ ಅಂದ್ರೆ ನಾನು ನೀನು ವರ್ಷ ಒಗದ್ ಬಿಡ್ಬೇಕಂತ ಮಾಡ್ಯಾನ ಅಂದ್ರೆ ನಾ ಏನ್ ನಿಮ್ಮ ಅಪ್ಪನ ಮದುವೆ ಆಗತ್ತಾನ, ನಿನ್ನ ಆಗಾಕತ್ತಾನ?
ಹೌದು. ನನ್ನ
ನಿನ್ನ ಆಗಾಕತ್ತಾನ ಅಂದಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು, ಆ ಮಂಗ್ಯಾನ ಮಗನ ಒಪ್ಪಿಗೆ ಯಾರಿಗೆ ಬೇಕು? ನೀ ಹ್ಞೂ ಅಂದ್ ನೋಡಿ ಚಿನ್ನ, ಭಯಂಕರ ಖರ್ಚಿನಾಗ ಕಡಿಮೆ ಒಳಗೆ ಮದುವೆ ಆಗ್ಬಿಡ್ತೀನಿ ನಾನು ನಿನ್ನ.
ಯಪ್ಪ, ಈ ಗಣ ಮಕ್ಳು ಸ್ವಲ್ಪ ಬುದ್ಧಿನೇ ಇರಂಗಿಲ್ಲ.
ಯವ್ವ ಬುದ್ಧಿ ಬರಕ್ ನೀವೆಲ್ಲಿ ಬಿಟ್ಟಿರ್ತೀರಿ? ಎಲ್ಲಿ ಸತ್ತಿರ್ತಾರ ಮಣ್ಣು ಕೊಡಕ್ಕೆ ಒಂದು ಟೈಲ್ ಕೊಟ್ಟು ಕಳಿಸ್ಬಿಟ್ಟಿರ್ತೀರಿ, ಹೆಣ ನೋಡಿ ಹೆಣ ಆಗ್ಬಿಟ್ಟಿರ್ತೀವಿ. ಅವ ಚಲೋ ಚಲೋ ಪ್ರೋಗ್ರಾಮ್ ಇದ್ರೆ ನಮ್ನೇನು ಕಳ್ಸೋದಿಲ್ಲ, ಚಲೋ ಚಲೋ ಸೀರೆ ಉಟ್ಕೊಂಡು ನೀವ ಟಿಂಗ್
ಚಾಲು ಆಯ್ತು. ವಾಯ ಮೊಳಕಾಲ ತುರುಕ್ತೀನಿ ಈಗ ಹೊರ ಬರ್ದೆ ಅವಾಗ.
ಬ್ಯಾಡ ಒಳಗೆ ಇಳಿ ಬಾ, ಕೆಮ್ಮಿದ ಬರಾಕತ್ತವ.
ಏ ನಿಮ್ಮವ್ರು ಒಂದ್ರಲ್ಲ ಮುಂದದಿರನ
ಮುಂದೆ ಬರಕ್ ನೀವೆಲ್ಲಿ ಬಿಟ್ರಿ? ಹಿಡ್ತಾ ಹಿಡ್ದು ಕಾಲ್ ಜಗ್ ಹಿಂದೆ ಒಗದಿರ್ತೀರಿ.
ಅಲ್ಲಿ ಮಾಮ ಹದಿನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದಂದ ಸೋಲಾಕತ್ರಿ, ತಿರುಗಿ ಕಪ್ಪು ನಾವ ತಂದೀವಿ.
ಅದೊಂದು ಚಾ ಕೊಡು ಕಪ್ ತೆದ್ನಿರಿ ನಾ ಎಟ್ ಜಿಗದಾಟ್ರ ನಿಮ್ಮವ್ರು. ಕಪ್ ಗೆದಿಬೇಕಾದ್ರೆ ಎಂದೋ ಗೆದ್ದಿತ್ತಿದ್ವಿ, ಯಾಕೆ ಸೋತೀವಿ ನಾವು?
ಯಾಕ
ಕಪ್ ಸೋಲಕತ್ತಿ ಎಂಟು ವರ್ಷ ಆತು, ಇನ್ನೆರಡು ವರ್ಷ ಸೋಲಾರ ನಾವು.
ಹದಿನಾರು ಯಾಕ
ಕಪ್ಪಿಗೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ ಅದಕ್ಕೆ.
ಇದಕ್ಕೆ ಬಾರಿ ಹುರುಪದಿರ ಎಲ್ಲಾರು ನೀವು.
ಇನ್ನೆರಡು ವರ್ಷ ತಡಿ, ಬೇಕಾದ ಮಗ ಅಡ್ಡ ಬರಲಿ, ಆ ಸಲ ಕಪ್ಪ ನಮ್ದ. ನಿಮ್ಮವ್ನ ಅಣ್ಣಗಳ ಟಾಪ್ ಒನ್ಯಾಗದಾರ ಈಗ.
ಹ್ಮ್
ಸಿಕ್ಸ್ ಹೊಡೆದ ದಿನ ನಿನ್ನ ನಾವು ನಿನ್ನ ಡ್ಯಾನ್ಸರ್ ಕರೆಸ್ತೀನಿ, ಎಟ್ಟು ಎತ್ತು ಹೇಳಿ ಬುಕ್ ಮಾಡಿ ನಿಮ್ಮ ಅವ್ನ ರೇಟ್.
ನನ್ನ ಡ್ಯಾನ್ಸ್ ಮಾಡಕ್ ಕರೆಸ್ತಿ.
ಎಸ್ ಎಸ್
ಓಯ್ ಹದಿನೆಂಟೆಲ್ಲ ಇಪ್ಪತ್ತಾದ್ರೂ ಆಗಂಗಿಲ್ಲ, ತಿರುಗಿ ಕಪ್ಪು ನಾವ ತರವ್ರು.
ನೀ ಕಪ್ಪರ ತೊಂಬ ಏನಾರ ತುಂಬ ಅಷ್ಟು ಜೋರಾಗಿ ಹೊಡ್ಕೊಬಾರ್ದಮ್ಮ, ನಿನ್ನ ಸೂಕ್ಷ್ಮವಾದ ಲೆಗ್ಗಿಗೆ ನೋವಾಗಂಗಿಲ್ಲ.
ಯಾಕಮ್ಮ ಇವ್ ಯಾಕಡೆಯಿಂದ ಸೂಕ್ಷ್ಮ ಕಾಡಕತ್ತಾವ ನೀನು?
ಸೂಕ್ಷ್ಮದವು ನಿನ್ನ ಬಿಗ್ಗ ಲೆಗ್ಗಿಗೆ ನೋವಾಗಂಗಿಲ್ಲ.
ಇವೇನು ಕೋಳಿ ಲೆಕ್ಕ ಮಾಡಿಯಾನ?
ಅಷ್ಟು ಅವು ಹಿಡ್ದು ಹಿಡ್ದು ಅದ ಹಿಡ್ತಾ ಬಿಟ್ಟೈತಿ ನಿನಗ.
ಅಜ್ಜಿ
ಏಯ್, ನಿಮಗ ಗಣ ಮಕ್ಳಿಗೆ ಹೆದರ್ಕಿರುತ್ತ, ತಪ್ಪೆಲ್ರ ಬಿತ್ತು ಮ್ಯಾಲ ಹೋಗ್ತೀನಿ ಅನ್ನೋದು. ನಾವ್ ಹೆಣ್ಮಕ್ಳು ಎಲ್ಲಿ ಬಿದ್ರು ನಡಿತೈತಿ ನಮಗ.
ಅದು ಕರೆ ಬಿಡು, ನಮ್ಮ ಮನದೇವ್ರ ನಾವು ಕಾಪಾಡ್ಕೋಬೇಕಲ್ಲ. ಇರು ಒಂದೊಂದು ಇರ್ತಾವ ನೆಂಪದ ನೀರು ಗೊಜ್ಕೊಂಡ್ ಬಂದಿರ್ತೀವಿ ನಾವು.
ನಿಂದೆಲ್ಲ ತಿಂಡಿಗ?
ಸಿಂಗಲ್ ಪುರಿ ಅರ್ಧ ಇಡ್ಲಿ
ಆ ತಿಂಡಿ ಅಲ್ಲ, ಮೈಯನ್ ಸೊಕ್ಕ.
ಅಂಥದ್ದು ಏನಿಲ್ಲ ತಿಳಾರ ಡಾಕ್ಟ್ರು.
ನಾ ನಿನ್ ಮದ್ವೆ ಆಗಂಗಿಲ್ಲ, ಆಗಂಗಿಲ್ಲ.
ಆಗಂಗಿಲ್ಲ. ಇಷ್ಟೊತ್ತ ನಾನು ಅಂದ್ಯಾಕ ಇಪ್ಪತ್ತೈದು ರೂಪಾಯಿ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ದೆವು ನಿಮ್ಮವನು.
ನನ್ನ ಮುಂದೆ ಹೊಯ್ಕೊಂಡೆ ನಿನಗ.
ತಿಂಡಿ ಹೆಚ್ಚಾಗಿ ನಾನು ಹೊಯ್ಕೊಂಡು ಬಿಡು.
ಹಾ,
ಇಷ್ಟೊತ್ತನ ಮದುವೆ ಹಾಕ ನಂದು ಈಗ ಆಗೋದಿಲ್ಲ ನಾಕತ್ತೆ ಅಂದ್ಮೇಲೆ ಇನ್ನು ಐತ್ ನೋಡ್ಲಿ, ನನಗೈತಿ ನಿನಗೈತಿ ನಿನಗೈತಿ ನನಗೈತಿ ಬಾರ್ರೆ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿ ಹೋಗಿ ನಿನಗೈಟಿರ್ಬೇಕಾದ್ರೆ ಇನ್ನು ಬಚ್ಚಾರ್ ಕೊಟ್ಟು ಹೋಗೋ ಗಂಡಸೇ ನಾನು. ಬಾರ್ರೆ ಬಾರ್ರೆ.
ಬಾರ ಬಾರ ಬಾ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದೆ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದೆ? ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿನ್ನ ಮಾರಿ ನೋಡಲ್ಗ ಆಗತಿ, ನಿನ್ನ ಮಾರಿ ನೋಡಲ್ಗ ಆಗತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ಒದ್ದಿ ಬೇಡ
ಎಲ್ಲದಾಳ ಅಮ್ಮ? ಯಾಕ
ವಾದ್ದಿ.
ಅಮ್ಮ ಎಲ್ಲದಾಳ?
ಆ ಮುತ್ತೆ ಕರ್ದ ಹೋಗ್ಯಾಳ. ಅಲಾ ಒದ್ದಿ ಬೇಡ, ಮೌಲದ ಆಪರೇಷನ್ ಆಗೈತೆ.
ಯಾಕ ವಾಕೈ ತೆಗಿಯೋ?
ಓ ಹೊಲಿಗಿನ ಹರಿದ್ ನೋಡಿಲ್ಲ, ಗಂಟ ಕೆತ್ತು ಬಿತ್ತು ಯವ್ವ, ಗಂಟೆಟ್ಟು ದೊಡ್ಡದೈತೆ ಅವ್ವ. ಏ ಚಕ್ಕಾಡ್ಬೇಡ, ಅಪರೂಪಕ್ಕೆ ಹಾಕಿರ್ತನ ಚಡ್ಡಿ.
ಯಾಕ? ಏನ
ಏ ಅಕ್ಕ ಒದಿಬೇಡ ಹೋಬೆ,
ನಾ ಯಾಕ?
ತಪ್ಪಾತ್ ಬೇ ದೊಡವ. ಏ ಆಂಟಿ ಸುಮ್ಮೋಗ ಇನ್ನ
ಆಂಟಿ? ಯಾರ ಆಂಟಿ?
ನಮ್ಮ ತಮ್ಮವ ಅನ್ಸ್ ನಾ ಅನ್ನಿಸ್ತಕ್ಕಾಗ್ಬಿಡ್ತೀನಿ.
ಅನಿಸಿದಿಲ್ಲ ಅನಿಸ್ ನಿಮ್ಮವ್ರು ನೀವೇ ಇಬ್ರು ಅಂಕಲ್ ಆಗಿರಿ. ನನ್ನ ಗಂಡ ಅವನೇನು ನೋಡಿಲ್ಲಿ.
ಇಲ್ಲಿ ಎಷ್ಟು ಗಂಡು ಮಕ್ಳು ಕೂತೀರಿ ಎಲ್ಲರಿಗೂ ಇನ್ನೊಂದು ವಿನಂತಿ, ಇದನ್ನ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ. ನಂದು ಮರ್ಯಾದೆ ಅಷ್ಟ, ನೀವು ಮರ್ಯಾದೆ ಅಷ್ಟ, ಇಬ್ರು ಗಂಡು ಮಕ್ಳು. ಅದಕ್ಕೆ ಹೇಳಕ್ ಏನು ಮಾಡಕ್ ಬರಂಗಿಲ್ಲ. ನಾ ಇನ್ನೊಂದು ಧಾರವಾಡ ದವಾಖಾನೆ ಗುಳಿಗೆ ತಪ್ಪಿಸ್ಕೊಂಡತ್ತಿದ್, ಅದಕ್ಕೆ ಹಿಂಗೆ ಮಾಡ್ತತಿ. ಈ ಹುಡುಗ್ಯಾರ ಮನಸ್ಸ ಹಿಂಗೆ ಗಡ್ಯಾರ್ದಾಗಿರೋ ಸೆಕೆಂಡ್ನಾಗ ಮುಳ್ಳಿದ್ದಂಗೆ ಯಾವ ಹೊತ್ನ್ಯಾಗ ಎತ್ತ ನಿಂತಿರ್ತದ ಗೊತ್ತಾಗಂಗಿಲ್ಲ. ಒಮ್ಮೆ ಪ್ರೀತಿ ಮಾಡೋನ್ ಬಾ ಮಾ ಮಾತತಿ, ಒಮ್ಮೆ ಕಾಲ್ಮರ್ಲೆ ಹೊಡಿತೈತಿ. ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಡ ಅಂತೇಳಿ. ಇವ್ ಅವ್ನು ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡಿ ಕೇಳ್ತಾರ. ಆದ್ರೆ ಈ ಹಿಂದೆ ಮುಂದೆ ನೋಡ್ಲಾರ್ದ ಈ ಹುಡುಗ್ಯಾರ ಕೇಳೋಣ ಮನಸ್ಸು ಕೊಡಾಕತ್ತೀವಲ್ಲ, ನಮ್ಮ ಹುಡುಗರು ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾನ್ಯರಾಗ್ರಿ ದೋಸ್ತರೇ. ಇನ್ನು ಯಾವಾಕ್ರ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ಆಕಿದ ಆ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರು ಲಕ್ಷ ಸಾಲ ತೆಗಿಸ್ಬಿಟ್ರಿ ನಾವು. ಇವ್ರು ನಮ್ಮನ್ನ ಬಿಟ್ಟು ಆದ್ರು ಅವ್ರ ಅಂಕರು ಇವ್ರನ್ನ ಬಿಡಂಗಿಲ್ಲ. ಒಂದು ಕರ್ರಿ ಬ್ಯಾಗ್ ಹಾಕೊಂಡ್ ನಸಕ್ನ್ಯಾಗ ಇವ್ರು ಏನಾರು ರಂಗೋಲಿ ಹಾಕ್ತಿರ್ತಾರ, ಹ್ಞೂ ಬನ್ನಿ ಕೂಡ್ಯಾರಲ್ಲಿ ಎಲ್ಲರೂ ಬನ್ನಿ. ಇವ್ರು ಅನ್ಸ್ಬೇಕು ಅವ್ರಿಗೆ, ಇವ್ರು ಯಾರಿಗೆ ಅನ್ಸೋದಿಲ್ಲ. ಇವ್ರು ಹೆಣ್ಮಕ್ಳು ಅಂದ ಬರ ಬರಕರು. ಏನೈತ್ರಿ ಜೀವನದಾಗ? ಎಲ್ಲರೂ ನೌಕರಿದಾವ್ ನೌಕರಿದಾವ್ ಅಂದ್ರೆ ನೌಕರಿದಾರ ಇಲ್ಲಾರಿ, ನಾವೇನು ಎಣ್ಣೆ ತೊಗೊಂಡು ಸಾಯೋಣ ಅಲ್ಲ. ಇವ್ರು ಮಾಡ್ಕೊಳ್ಳೋ ಗಂಡ ನೌಕರಿದಾವ ಆಗಿರ್ಬೇಕು. ಇವ್ರು ಅಂತಂಬ್ರು ಸುಣ್ಣ ತಂಬಾಕು ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ನಾಗ ತಿರ್ಗಾಡ್ತಿರ್ತಾರೆ ಮಂಗ್ಯಾನ್ ಮಕ್ಳು. ಏನೈತೆ, ಅಳಗಾಲ ಹಚ್ಚಿದವ ಗಳಸ್ತಾನ, ಗಳಿಸಿದವ ಅಳಗಾಲ ಹಚ್ತಾನ. ಹೆಸರು ಏನಿಲ್ಲ, ಇರುಮಟ ಜಾಲಿ ಹೋಗೋತ್ನಾಗ ಐವತ್ತು ರೂಪಾಯಿ ತಗೊಂಡ್ ಕಾಲೇ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಆ, ಆ.